ತುಮಕೂರಲ್ಲಿ ನಡೆದ ಗಂಭೀರ ಭ್ರಷ್ಟಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೇಸರಮೂಡು ಗ್ರಾಮದ ಬಳಿ ನಾಗೇಶ್ ಎಂಬ ವ್ಯಕ್ತಿ ತನ್ನ ಕಾರನ್ನು ಸುಮಾರು 3 ದಿನ ಪಾರ್ಕ್ ಮಾಡಿಕೊಂಡಿದ್ದಾನೆ. ಆ ಸಂದರ್ಭದಲ್ಲಿ ಪಿಎಸ್ಐ ಚೇತನ್ ಕುಮಾರ್ ಅವರು 1 ಲಕ್ಷ ರೂಪಾಯಿ ಕೊಟ್ರೆ ಕಾರು ವಾಪಸ್ ತೆಗೆದುಕೊಂಡು ಹೋಗು, ಇಲ್ದಿದ್ರೆ ನಿನ್ನ ಮೇಲೆ ಗಾಂಜಾ ಕೇಸ್ ಹಾಕ್ತೀವಿ ಅಂತ ಆರೋಪಿತರಾಗಿ ಬೆದರಿಕೆ ಹಾಕಿದ ಆರೋಪ ಕೇಳಿ ಬರ್ತಾ ಇದೆ. ಇದರಿಂದ ಭಯಗೊಂಡ ನಾಗೇಶ್ ನೇರವಾಗಿ ಲೋಕಾಯುಕ್ತ ಪೊಲೀಸರನ್ನ ಸಂಪರ್ಕಿಸಿದ್ದಾರೆ. ಲೋಕಾಯುಕ್ತ ಅಧಿಕಾರಿಗಳು ನಡೆಸಿದ ಟ್ರ್ಯಾಪ್ ಆಪರೇಷನ್ನಲ್ಲಿ ಪಿಎಸ್ಐ ಚೇತನ್ ಕುಮಾರ್ ಅವರು ರೆಡ್ ಹ್ಯಾಂಡ್ ಆಗಿ ಹಿಡಿದು ಅರೆಸ್ಟ್ ಮಾಡಲಾಗಿದೆ. ಭ್ರಷ್ಟಾಚಾರ ಯಾವ ಹುದ್ದೆಯಲ್ಲಿ ಇದ್ರೂ ಕಾನೂನು ಕೈಗೂಡುತ್ತೆ ಅನ್ನೋದಕ್ಕೆ ಇದು ಮತ್ತೊಂದು ಉದಾಹರಣೆ. ಇದು ನಮ್ಮದೇ ಎಸ್ ಸರ್ಕಾರ್ ನ್ಯೂಸ್.
ಕರ್ನಾಟಕದಾಗ ಇನ್ನೊಂದು ಭ್ರಷ್ಟಾಚಾರ ಪ್ರಕರಣ ಬೆಳಕಿಗೆ ಬಂದೈತಿ. ತುಮಕೂರು ಗ್ರಾಮಾಂತರ ಪೊಲೀಸ್ ಠಾಣೆ ಕೆಸರುಮೂಡು ಗ್ರಾಮದೊಳಗ ನಾಗೇಶ್ ಎಂಬ ವ್ಯಕ್ತಿ ಕಾರ ಪಾರ್ಕ್ ಮಾಡಿ ಹೋಗಿರ್ತಾರ ರೋಡ್ ಮೇಲೆ 3 ದಿನ. PSI Chetan Kumar ಅದನ್ನು ವಶಕ್ಕೆ ಪಡಿತಾರ. ಆ ವ್ಯಕ್ತಿ ವಾಪಸ್ ಬಂದಾಗ ಕಾರ ಪೊಲೀಸ್ ಸ್ಟೇಷನ್ದಾಗ ಐತಂದು ಗೊತ್ತಾಗನ ಕಾರ್ ವಾಪಸ್ ಕೇಳಕ ಹೋಗ್ತಾರ. ಅವಾಗ PSI Chetan Kumar, ಗ್ರಾಮಾಂತರ ಪೊಲೀಸ್ ಠಾಣೆ ತುಮಕೂರು ಕೇಸರ್ಮೂಡು, ಇವರ 1 ಲಕ್ಷ ರೂಪಾಯಿ ಬೇಡಿಕೆ ಇಡ್ತಾರ. 1 ಲಕ್ಷ ರೂಪಾಯಿ ಕೊಡು, ಕಾರು ಒಯ್ಯಿ, ಇಲ್ಲ ಆದ್ರ ನಿನ್ನ ಮೇಲೆ ಫೇಕ್ ಗಾಂಜಾ ಕೇಸ್ ಹಾಕ್ತೇನಂತ ಹೇಳ್ತಾರ. ಇದರಿಂದ ಹೆದರಿದ ನಾಗೇಶ ಲೋಕಾಯುಕ್ತ ಸಹಾಯ ಮೊರೆ ಹೋಗ್ತಾರ. ಆಮೇಲೆ ಲೋಕಾಯುಕ್ತದವರ ತನಿಖೆ ಮಾಡಿ ಅವನಿಗೆ PSI Chetan ಕುಮಾರ್ಗೆ ರೆಡ್ ಹ್ಯಾಂಡ್ ಆಗಿ ಹಿಡಿತಾರ. ನಮ್ದೇನು ಪ್ರಶ್ನೆ ಅಂದ್ರೆ, ರಕ್ಷಕರ ಹಿಂಗಾದ್ರ ಹೆಂಗ್ರಿ? ಇತ್ತೀಚಿನ ದಿನ ಒಳಗೆ ನೀವು ನೋಡಕತ್ತೀರಿ, ಸಾಕಷ್ಟು ಭ್ರಷ್ಟಾಚಾರ, ಫೇಕ್ FIR case ಭಾಳ ಬರತ್ತಾವ ಪೊಲೀಸಿಂದ. ಈ ಪವರ್ನ ಹಿಂಗೆ ಮಿಸ್ಯೂಸ್ ಮಾಡಿದ್ರೆ ಹೆಂಗ್ರಿ? ಸಿಸ್ಟಮ್ ಇಷ್ಟ್ಯಾಕ ಹದಗೆಟ್ಟು ಹೋಗೈತ್ರಿ? ಸರ್ಕಾರ ಮತ್ತು ಹೋಮ್ ಮಿನಿಸ್ಟರ್, ಗೃಹ ಮಂತ್ರಿ ಇದಕ್ಕೆ ಉತ್ತರ ಕೊಡಬೇಕು. ಎಸ್ ಸರ್ಕಾರ ನ್ಯೂಸ್, ಮಣಿಕಂಠ.